हर पुरुष को अधिकार है क्या गाली देने का या लड़कियों के साथ बदतमीजी करने का? आप ही बताओ ना, हम क्या करें?
What a moment for Vinesh Phogat. The points awarded, and that is hers.
That
Vinesh
did something that by her uncle in one of the great wrestling families in India, and Vinesh Phogat.
Hi, hello, ನಮಸ್ಕಾರ ಸ್ನೇಹಿತರೆ. ವಿನೇಶ್ ಪೋಗಾಟ್ ಈ ಹೆಣ್ಣು ಮಗಳು ಒಲಿಂಪಿಕ್ನಲ್ಲಿ ದಿಗ್ಗಜ ಕ್ರೀಡಾಪಟುಗಳನ್ನು ಮಣ್ಣು ಮುಕ್ಕಿಸಿ ಕ್ವಾರ್ಟರ್ ಫೈನಲ್ನಲ್ಲಿ ಸುಮಾರು ವರ್ಷಗಳಿಂದ ಚಾಂಪಿಯನ್ ಆಗಿ ಬಂದಂತಹ ಕ್ರೀಡಾಪಟುವನ್ನ ಸೋಲಿಸಿ ಸೆಮಿಫೈನಲ್ಗೆ ಲಗ್ಗೆ ಇಟ್ಟು ಸೆಮಿಫೈನಲ್ನಲ್ಲೂ ಸಹ ಗೆದ್ದು ಫೈನಲ್ ಪ್ರವೇಶ ಮಾಡಿದಂತಹ ಭಾರತೀಯ ಹೆಣ್ಣು ಮಗಳು ಈ ವಿನೇಶ್ ಪೋಗಾಟ್. ಒಲಿಂಪಿಕ್ನಂತಹ ಬಹುದೊಡ್ಡ ಒಂದು ಕ್ರೀಡಾಕೂಟದಲ್ಲಿ ಭಾಗವಹಿಸಬೇಕು ಅಂತ ಹೇಳಿದ್ರೆ ಸಾಮಾನ್ಯವಾದ ಮಾತಲ್ಲ. ಯಾಕಂತ ಹೇಳಿದ್ರೆ ನಾನು ಒಬ್ಬ ಕ್ರೀಡಾಪಟು ಆಗಿರೋದ್ರಿಂದ ಆ ಕ್ರೀಡಾಪಟುವ ಶ್ರಮ ಏನಿರುತ್ತೆ ಕ್ರೀಡೆಯ ವಿಚಾರದಲ್ಲಿ, ಅವ್ರು ಯಾವ ರೀತಿಯಾದ ಸಿದ್ಧತೆಗಳನ್ನ ಮಾಡ್ಕೊಂಡಿರ್ತಾರೆ, ಡೆಡಿಕೇಶನ್ ಹೇಗಿರುತ್ತೆ ಅನ್ನೋದು ಅದು ಒಬ್ಬ ಕ್ರೀಡಾಪಟುಗೆ ಮಾತ್ರ ಗೊತ್ತಿರುತ್ತೆ. ಪ್ರತಿಯೊಂದು ಕ್ರೀಡೆಗಳಲ್ಲೂ ಅದರದೇ ಆದಂತಹ ಕೆಲವು ನೀತಿ ನಿಯಮಗಳಿರ್ತವೆ, ಅದನ್ನ ಪಾಲಿಸ್ಕೊಂಡು ಹೋಗ್ಬೇಕು. ಆ ನೀತಿ ನಿಯಮದ ಅಡಿಯಲ್ಲೇ ನಾವು ಸ್ಪರ್ಧೆ ಮಾಡಬೇಕಾಗುತ್ತೆ. ಆ ಒಂದು ನೀತಿ ನಿಯಮದ ಒಂದು ಅಡಿಯಲ್ಲೇ ಇವತ್ತು ವಿನೇಶ್ ಪೋಗಾಟ್ ಫೈನಲ್ ತಲುಪಿದ್ರು ಸಹ ಚಿನ್ನದ ಪದಕವನ್ನ ತನ್ನ ದೇಶಕ್ಕೆ ತರುವಂತಹ ಕನಸಿನಿಂದ ಹಿಂದೆ ಬಂದಿರುವಂಥದ್ದು. ಅವ್ರನ್ನ ಒಲಿಂಪಿಕ್ನ ಕ್ರೀಡಾ ಸಂಸ್ಥೆ ತಿರಸ್ಕರಿಸಿದೆ. ಕಾರಣ, ವಿನೇಶ್ ಪೋಗಾಟ್ 50 ಕೆಜಿಯ ವಿಭಾಗದ ಸ್ಪರ್ಧಿಯಾಗಿರ್ತಾರೆ. ಆ ಒಂದು 50 ಕೆಜಿಯ ವಿಭಾಗದ ಸ್ಪರ್ಧೆಯಲ್ಲಿ 100 ಗ್ರಾಂ ತನ್ನ ತೂಕ ಹೆಚ್ಚಾಗಿದೆ ಅನ್ನೋ ಕಾರಣಕ್ಕೋಸ್ಕರ ಅವ್ರನ್ನ ಆ ಒಲಿಂಪಿಕ್ನ ಒಂದು ಕ್ರೀಡಾ ಸಂಸ್ಥೆ ತಿರಸ್ಕರಿಸುತ್ತೆ, ಅಂದ್ರೆ ಅವ್ರನ್ನ ಡಿಸ್ಕ್ವಾಲಿಫೈ ಮಾಡುತ್ತೆ. ಈ ವಿಚಾರವನ್ನ ಕೇಳಿದಂತಹ ವಿನೇಶ್ ಪೋಗಾಟ್ಗೆ ಯಾವ ರೀತಿ ಆಗಿರ್ಬೇಕು ವೀಕ್ಷಕರೇ, ಎಷ್ಟು ಮನಸ್ಸಿಗೆ ನೋವಾಗಿರ್ಬೇಕು ಆ ಹೆಣ್ಣು ಮಗಳಿಗೆ. ಯಾಕಂದ್ರೆ ಸಾಕಷ್ಟು ಜೀವನದಲ್ಲಿ ನೋವುಗಳನ್ನೇ ತಿಂತಾ ಬಂದಂತಹ ಆ ಹೆಣ್ಣು ಮಗಳು, ಇದೊಂದು ಬಹುದೊಡ್ಡ ಪೆಟ್ಟು ಆ ಹೆಣ್ಣು ಮಗಳಿಗೆ. ಯಾಕಂತ ಹೇಳಿದ್ರೆ ಈ ಹಿಂದೆನೂ ಕೂಡ ಬಿಜೆಪಿಯ ಒಬ್ಬ MP ಮೇಲೆ ಆಕೆ ಆರೋಪವನ್ನ ಮಾಡಿದ್ಲು. ಲೈಂಗಿಕ ಕಿರುಕುಳವನ್ನ ಈ ಮಹಿಳಾ ಕ್ರೀಡಾಪಟುಗಳಿಗೆ ಈತ ಮಾಡ್ತಾ ಬಂದಿದ್ದಾನೆ, ಇವನು ಲೈಂಗಿಕ ದೌರ್ಜನ್ಯಕ್ಕೋಸ್ಕರ ನಮ್ಗೆ ಒತ್ತಡವನ್ನ ಹೇರ್ತಾ ಇದ್ದಾನೆ, ಹಾಗಾಗಿ ಇವರ ವಿರುದ್ಧ ನಾವು ಪ್ರತಿಭಟಿಸ್ತೇವೆ ಅನ್ನೋ ಒಂದು ನಿಟ್ಟಿನಲ್ಲಿ ದೊಡ್ಡ ಮಟ್ಟದ ಒಂದು ಧ್ವನಿಯನ್ನ ಎತ್ತಿದಂತಹ ಏಕೈಕ ಮಹಿಳೆ, ಒಂದು ಹೆಣ್ಣು ಹುಲಿ ಅಂತಾನೆ ಹೇಳ್ಬೋದು ವಿನೇಶ್ ಪೋಗಾಟ್ ಅವ್ರನ್ನ. ಏನು ಆ ಹೆಣ್ಮಗಳನ್ನ ಬೀದಿಯಲ್ಲಿ ಎಳೆದಾಡಿ ರಂಪಾಟ ಮಾಡಿ ಒಂದು ಹೆಣ್ಣು ಮಗಳು ಅನ್ನುವಂತಹ ಕಿಂಚಿಷ್ಟು ಸೌಜನ್ಯತೆ ಇಲ್ಲದೆ ಆ ಹೆಣ್ಣು ಮಗಳನ್ನ ಬೀದಿಯಲ್ಲೆಲ್ಲ ಎಳೆದಾಡಿದ್ರು. ಆದ್ರೂ ಸಹ ಆ ಹೆಣ್ಣು ಮಗಳು ಕುಗ್ಲಿಲ್ಲ, ತನ್ನ ಹೋರಾಟವನ್ನ ಮುಂದುವರಿಸಿದ್ರು.
Wrestlers Vinesh Phogat, Sakshi Malik and Bajrang Punia were detained.
ಹೆಣ್ಣು ಕ್ರೀಡಾಪಟುಗಳಿಗೆ ಆಗ್ತಿರುವಂತಹ ದೌರ್ಜನ್ಯಗಳ ವಿರುದ್ಧ ಸಿಡಿದೆದ್ದು ನಿಂತಲು ಆ ಹೆಣ್ಣು ಮಗಳು. ನಮ್ಮ ದೇಶದ ಪ್ರಧಾನಿ ಇದ್ದಾರೆ ನರೇಂದ್ರ ಮೋದಿ ಅವರ ಹತ್ರ ಅಂಗಲಾಚಿ ಬೇಡ್ಕೊಂಡ್ರು ಸಹ ಆ ಹೆಣ್ಣು ಮಗಳಿಗೆ ನ್ಯಾಯ ಸಿಗ್ಲಿಲ್ಲ. ಪೊಲೀಸ್ ಕಚೇರಿಗಳಲ್ಲಿ ದೂರನ್ನ ನೀಡಿದ್ರು ಸಹ ಆ ವ್ಯಕ್ತಿಯ ವಿರುದ್ಧ ಯಾವುದೇ ರೀತಿಯಾದ ಕ್ರಮ ಆಗಲಿಲ್ಲ. ಕಡೆಗೂ ಆ ಹೆಣ್ಣು ಮಗಳಿಗೆ ನ್ಯಾಯ ಸಿಗ್ಲಿಲ್ಲ. ದೊಡ್ಡಪ್ಪನ ಒಂದು ಆಸರೆಯಲ್ಲಿ ಬೆಳೆದಂತಹ ಹೆಣ್ಣು ಮಗಳು ಈ ವಿನೇಶ್ ಪೋಗಾಟ್. ಆ ಹೆಣ್ಣು ಮಗಳಿಗೆ ಮಾನಸಿಕವಾಗಿ ದೈಹಿಕವಾಗಿ ಸಾಕಷ್ಟು ತೊಂದರೆಗಳು, ಕಿರುಕುಳಗಳು ನಮ್ಮ ದೇಶದಲ್ಲಿ ನಡೀತು. ಆದರೂ ಸಹ ಆ ಹೆಣ್ಣು ಮಗಳು ಕುಗ್ಲಿಲ್ಲ, ಸೋಲಿಲ್ಲ, ಎಲ್ಲವನ್ನು ಎದುರಿಸಿಕೊಂಡು ಮುನ್ನುಗ್ತಾನೆ ಬಂದ್ಲು. ಮಾನಸಿಕವಾಗಿ ಎಷ್ಟೇ ಒತ್ತಡ ಇದ್ರೂ ಸಹ ನಾನು ಏನಾನ ಸಾಧನೆ ಮಾಡಬೇಕು, ನನ್ನ ದೇಶಕ್ಕೆ ನಾನು ಚಿನ್ನದ ಪದಕವನ್ನು ತರಲೇಬೇಕು ಅನ್ನೋಂಥ ಹಠ ತೊಟ್ಟು ಒಲಿಂಪಿಕ್ ಅಂತಹ ಬಹುದೊಡ್ಡದಾದಂತಹ ಒಂದು ಕ್ರೀಡಾಕೂಟಕ್ಕೆ ಆ ಹೆಣ್ಣು ಮಗಳು ಪ್ರವೇಶ ಮಾಡ್ತಾಳೆ. ಸಡನ್ ಆಗಿ ಏರಿದ 2 kg 700 gram ತೂಕ ಇಳಿಸಲು ಊಟ ಬಿಟ್ಟಳು, ಕೂದಲು ಕತ್ತರಿಸಿದಳು, ದೇಹದಿಂದ ರಕ್ತ ತೆಗೆದಳು, ರಾತ್ರಿ ಇಡೀ ನಿದ್ದೆ ಬಿಟ್ಟು ವರ್ಕೌಟ್ ಮಾಡಿದಳು. ಇಷ್ಟೆಲ್ಲ ಮಾಡಿದ ಮೇಲೆ ಆಕೆಗೆ ಫೈನಲ್ನಲ್ಲಿ ಕಾದಾಡಲು ಸಾಧ್ಯವೇ? ಸಾಧ್ಯವಿರಲಿಲ್ಲ. ಆದರೂ ಆಕೆ ಹಿಂಜರಿಯಲಿಲ್ಲ. ಗೆಲ್ಲಬೇಕೆಂಬ ಛಲ, ದೇಶಕ್ಕೆ ಚಿನ್ನದ ಪದಕ ತರಲೇಬೇಕು ಎಂಬ ಹಠವಿತ್ತು. ಮರುಗಟ್ಟಿದ ಆಕ್ರೋಶವನ್ನು ಹೊರಹಾಕದೆ ವಿರಾಮವಿಲ್ಲ ಎಂದು ನಿರ್ಧರಿಸಿದಳು. ಅದ್ಯಾವ ಪಿತೂರಿಯೋ, ಅದೆಂಥ ಕಾಕತಾಳೀಯೋ, ಅವಳ ಅಸಾಧ್ಯ ಪ್ರಯತ್ನಗಳು ಕೊನೆಗೂ ಕೈ ಹಿಡಿಯಲಿಲ್ಲ. ದೇಶಕ್ಕೆ ಪದಕ ತಂದು ಭಾರತದ ಹೆಸರನ್ನು ಮೆರೆಸಲು ಹಪಹಪಿಸಿದ ಸ್ವತಃ ತನ್ನ ದೇಹವನ್ನೇ ದಂಡಿಸಿಕೊಂಡ ಅದೆಂಥ ತ್ಯಾಗಕ್ಕೂ ಸಿದ್ಧಳಾದ ಈ ಹೆಣ್ಣು ಮಗಳ ಹಿನ್ನಡೆಯನ್ನು ಸಂಭ್ರಮಿಸುತ್ತಿರುವ ಬ್ರಿಜ್ ಭೂಷಣ್ ವೀರ್ಯಾಣುಗಳಿಗೆ ಏನ್ ಹೇಳೋಣ? ಅಂದುಕೊಂಡಿದ್ದನ್ನ ಸಾಧಿಸಿ ಇನ್ನೇನು ಆ ಚಿನ್ನದ ಪದಕ ನನ್ನದಾಯ್ತು ಅನ್ನುವಂತಹ ಸಂದರ್ಭದಲ್ಲೇ ಬಹುದೊಡ್ಡ ತೀರ್ಮಾನವನ್ನ ಒಲಿಂಪಿಕ್ನ ಕ್ರೀಡಾ ಸಂಸ್ಥೆ ತೆಗೆದುಕೊಳ್ಳುತ್ತೆ. ಏನಪ್ಪಾ ಅಂತ ಹೇಳಿದ್ರೆ, 50 ಕೆಜಿಯ ವಿಭಾಗದಲ್ಲಿ ವಿನೇಶ್ ಪೋಗಾಟ್ ಅವರು 100 ಗ್ರಾಂ ಹೆಚ್ಚಾಗಿದ್ದಾರೆ ಅನ್ನುವಂಥದ್ದು. ಆ 100 ಗ್ರಾಮನ್ನ ಕಡಿಮೆ ಮಾಡ್ಕೊಳ್ಳೋಕ್ಕೋಸ್ಕರ ಇಡೀ ರಾತ್ರಿ ತನ್ನ ದೇಹವನ್ನ ದಂಡಿಸ್ತಾ ಆ ಹೆಣ್ಣು ಮಗಳು ಯಾವ ಮಟ್ಟಕ್ಕೆ ಬರ್ತಾಳೆ ಅಂತ ಹೇಳಿದ್ರೆ, ತನ್ನ ಆರೋಗ್ಯ ಕೆಟ್ಟು ಹೋಗುತ್ತೆ. ಆರೋಗ್ಯ ಕೆಟ್ಟೋದಂತಹ ಸಮಯದಲ್ಲಿ ಆ ಹೆಣ್ಣು ಮಗಳಿಗೆ ಆಸ್ಪತ್ರೆಗೆ ದಾಖಲಿಸ್ತಾರೆ. ಆದರೂ ಸಹ 100 ಗ್ರಾಂ ಕಡಿಮೆ ಇದೆ, ಹಾಗಾಗಿ ಆ ಸ್ಪರ್ಧೆಯಲ್ಲಿ ಆಕೆ ಭಾಗವಹಿಸಕ್ ಆಗಲ್ಲ, ಇವಳು ಅನರ್ಹಳು ಅನ್ನುವಂತಹ ತೀರ್ಮಾನಕ್ಕೆ ಬಂದಂತಹ ಸಂಸ್ಥೆ ವಿನೇಶ್ ಪೋಗಾಟ್ ಅವ್ರನ್ನ ಡಿಸ್ಕ್ವಾಲಿಫೈ ಮಾಡುತ್ತೆ. ಈ ವಿಚಾರವನ್ನ ಸಾಕಷ್ಟು ಕ್ರೀಡಾಪಟುಗಳು, ಬೇರೆ ಬೇರೆ ದೇಶದ ಕ್ರೀಡಾಪಟುಗಳು ಏನು ಒಲಿಂಪಿಕ್ನಲ್ಲಿ ಚಾಂಪಿಯನ್ ಆಗಿ ಹೊರಹೊಮ್ಮಿದ್ರು, ಅವರೆಲ್ಲ ಒಂದು ಆಕ್ರೋಶವನ್ನ ವ್ಯಕ್ತಪಡಿಸ್ತಾರೆ. ಈ ಒಂದು ವಿನೇಶ್ ಪೋಗಾಟ್ ಅವರ 100 ಗ್ರಾಂ ತೂಕದ ವಿಚಾರದಲ್ಲಿ ಏನೋ ತಾರತಮ್ಯ ಆಗಿದೆ, ಏನೋ ಮೋಸ ಆಗಿದೆ, ಒಳಸಂಚು ರೂಪಿಸಲಾಗ್ತಿದೆ, ಹಾಗಾಗಿ ಭಾರತ ದೇಶ ಇದರ ತನಿಖೆಗೆ ಒತ್ತಾಯಿಸಬೇಕು ಅನ್ನುವಂತಹ ಆಗ್ರಹವನ್ನು ಸಹ ಕ್ರೀಡಾಪಟುಗಳು ಮಾಡ್ತಾರೆ. ನಿಜಕ್ಕೂ ಆ ಒಂದು ನಿರ್ಧಾರಕ್ಕೆ ನಮ್ಮ ಭಾರತ ಸರ್ಕಾರ ಬರಲೇಬೇಕು. ಯಾಕಂತ ಹೇಳಿದ್ರೆ ಕ್ರೀಡಾಪಟು ಭಾಗವಹಿಸೋದು ದೇಶದ ಹೆಸರಿನಲ್ಲಿ. ಮೊದಲು ಆ ಕ್ರೀಡಾಪಟುವನ್ನ ಪರಿಗಣಿಸೋದು ಯಾವ ದೇಶದ ಕ್ರೀಡಾಪಟು ಅಂತ ಹೇಳ್ಬಿಟ್ಟು.
ಒಬ್ಬ ಕ್ರೀಡಾಪಟು ತನ್ನ ದೇಶಕ್ಕಾಗಿ ಆಡ್ತಾ ಇದ್ದಾನೆ, ಸ್ಪರ್ಧೆ ಮಾಡ್ತಾ ಇದ್ದಾನೆ ಅಂತ ಹೇಳಿದಾಗ ಆತನಿಗೆ ಆಗುವಂತಹ ನೋವುಗಳು, ಆತನಿಗೆ ಆಗುವಂತಹ ಅವಮಾನಗಳು ಎಲ್ಲವೂ ಸಹ ದೇಶಕ್ಕೆ ಆಗುವಂತಹ ನೋವುಗಳು, ದೇಶಕ್ಕೆ ಆಗುವಂತಹ ಅವಮಾನಗಳು. ಈ ವಿಚಾರದಲ್ಲಿ ಕೇಂದ್ರ ಸರ್ಕಾರ ಧ್ವನಿಯನ್ನ ಎತ್ತಬೇಕು. ಏನು ವಿನೇಶ್ ಪೋಗಾಟ್ ಅವರ ಮೇಲೆ 50 ಕೆಜಿಯ ಭಾಗದಲ್ಲಿ 100 ಗ್ರಾಂ ಹೆಚ್ಚಳ ಆಗಿದೆ ಅನ್ನುವಂತಹ ಆರೋಪವನ್ನ ಮುಂದಿಟ್ಕೊಂಡು ಇವತ್ತು ವಿನೇಶ್ ಪೋಗಾಟ್ ಮೂಲಕ ಭಾರತಕ್ಕೆ ಬರಬೇಕಾದಂತಹ ಚಿನ್ನದ ಪದಕವನ್ನ ಪಡ್ಕೊಳ್ಳುವಂತಹ ಸಂದರ್ಭದಲ್ಲಿ 100 ಗ್ರಾಂ ತೂಕದ ವಿಚಾರವನ್ನ ಮುಂದಿಟ್ಕೊಂಡು ಅವ್ರನ್ನ ತಿರಸ್ಕರಿಸಿದೆ ಆ ಒಂದು ಸಂಸ್ಥೆ ಅಂತ ಹೇಳಿದ್ರೆ ಈ ವಿಚಾರವಾಗಿ ಕೇಂದ್ರ ಸರ್ಕಾರ ಧ್ವನಿ ಎತ್ತಬೇಕಾಗುತ್ತೆ. ಯಾಕಂತ ಹೇಳಿದ್ರೆ ಇದು ಬರೇ ವಿನೇಶ್ ಪೋಗಾಟ್ ಅವರಿಗೆ ಆದಂತಹ ಅವಮಾನ ಅಪಮಾನವಲ್ಲ, ಇಡೀ ದೇಶಕ್ಕೆ ಆದಂತಹ ಒಂದು ಅವಮಾನ. ದೇಶ ಅಂತ ಬಂದಾಗ ದೇಶದ ಜವಾಬ್ದಾರಿಯುತ ಪ್ರಧಾನಿಗಳು ಇದಕ್ಕೆ ಧ್ವನಿ ಎತ್ತಲೇಬೇಕು. ಈ ಹಿಂದೆ ಯಾರೆಲ್ಲ ಸಂಚು ರೂಪಿಸಿದ್ದಾರೆ, ನಿಜವಾಗ್ಲೂ ಆ ಹೆಣ್ಣು ಮಗಳಿಗೆ 100 ಗ್ರಾಂನ ತೂಕದಲ್ಲಿ ವ್ಯತ್ಯಾಸಗಳು ಆಗಿದ್ವಾ ಅಥವಾ ಇದ್ರ ಹಿಂದೆ ಯಾರಾದ್ರೂ ಕೈವಾಡವನ್ನ ನಡೆಸಿದ್ದಾರಾ ಅನ್ನುವಂತಹ ತನಿಖೆಗೆ ಆಗ್ರಹಿಸಬೇಕು. ಯಾಕಂತ ಹೇಳಿದ್ರೆ ಕ್ರೀಡಾಪಟುಗಳು ಹೇಳೋ ಪ್ರಕಾರ ಒಂದು ರಾತ್ರಿಯಲ್ಲಿ 4ರಿಂದ 5 ಕೆಜಿ ತೂಕವನ್ನು ನಾವು ಕಡಿಮೆ ಮಾಡಬಹುದು. ಅಂಥದ್ರಲ್ಲಿ 100 ಗ್ರಾಂ ತೂಕ ಬಹಳ ದೊಡ್ಡ ವಿಚಾರ ಅಲ್ಲ. ಇಲ್ಲೇನು ಒಳಸಂಚು ರೂಪಿಸಲಾಗಿದೆ ಅನ್ನುವಂಥ ಆರೋಪವನ್ನ ಇದೇ ಒಲಿಂಪಿಕ್ನ ಮಾಜಿ ಕ್ರೀಡಾಪಟುಗಳು ಆರೋಪ ಮಾಡಿರುವಂತದ್ದು. ವೀಕ್ಷಕರೇ, ಇವತ್ತು ವಿನೇಶ್ ಪೋಗಾಟ್ ಅನ್ನುವಂತಹ ಒಂದು ಹೆಣ್ಣು ಮಗಳು ಫೈನಲ್ ಪಂದ್ಯದಿಂದ ತಿರಸ್ಕೃತಗೊಂಡಿರುವಂತದ್ದು. ಈ ವಿಚಾರವನ್ನ ಕೇಳಿದಂತಹ ಸಾಕಷ್ಟು ಭಾರತೀಯರು ನೋವಿನಲ್ಲಿದ್ದಾರೆ. ಇನ್ನೇನು ನಮಗೆ ಚಿನ್ನದ ಪದಕ ಬಂದೇ ಬಿಡ್ತು, ವಿನೇಶ್ ಪೋಗಾಟ್ ಫೈನಲ್ ಪಂದ್ಯದಲ್ಲಿ ಗೆದ್ದೇ ಬಿಡ್ತಾರೆ ಅನ್ನುವಂತಹ ಹುಮ್ಮಸ್ಸಿನಲ್ಲಿ ಎಲ್ಲ ತಯಾರಿಗಳನ್ನ ಅವರ ಸ್ವಾಗತಕ್ಕೋಸ್ಕರ ಮಾಡ್ಕೊಂಡಿದ್ದಂತಹ ಇಡೀ ದೇಶದ ಜನಗಳಿಗೆ ಒಂದು ದೊಡ್ಡ ಆಘಾತವನ್ನ ಇವತ್ತು ನೀಡಿರುವಂತದ್ದು. ಒಂದು ಕಡೆ ಈ ವಿನೇಶ್ ಪೋಗಾಟ್ ಅವರ ವಿಚಾರದಲ್ಲಿ ಇಷ್ಟೆಲ್ಲ ಆಯ್ತು ಅನ್ನುವಂತಹ ಬೇಜಾರಲ್ಲಿ ಇದ್ರೆ, ಕೆಲವರು ಸಗಣಿ ಭಕ್ತರು ರಾಜಕಾರಣಿಗಳ ಬೂಟ್ ನೆಕ್ಕೊಂಡು ಇವರ ಯೋಗ್ಯತೆಗೆ ಹೆತ್ತ ತಂದೆ ತಾಯಿಗೆ ಒಂದು 100 ರೂಪಾಯಿ ಸಂಪಾದನೆ ಮಾಡಿ ತಂದು ಒಂದು ಹೊತ್ತಿನ ಅನ್ನ ಹಾಕೋಕ್ಕೂ ಯೋಗ್ಯತೆ ಇಲ್ಲದಿರುವಂಥವ್ರು ಇವತ್ತು ವಿನೇಶ್ ಪೋಗಾಟ್ ಅವರ ಈ ತಿರಸ್ಕೃತವನ್ನ ಸಂಭ್ರಮಿಸ್ತಿದ್ದಾರೆ. ಯಾಕೆ ಗೊತ್ತಾ? ಅವತ್ತು ವಿನೇಶ್ ಪೋಗಾಟ್ ಅವರು ಲೈಂಗಿಕ ದೌರ್ಜನ್ಯ, ಲೈಂಗಿಕ ಕಿರುಕುಳದ ಒಂದು ಆರೋಪವನ್ನ ಮಾಡಿ ಬಹುದೊಡ್ಡ ಒಂದು ಹೋರಾಟವನ್ನ ಮಾಡಿದ್ರಲ್ಲ ಈ ಹೆಣ್ಣು ಮಗಳು, ಅವತ್ತು ಈ ಹೆಣ್ಣು ಮಗಳು ಮಾಡಿದಂತಹ ಹೋರಾಟದ ಸೇಡನ್ನ ಇವತ್ತು ವಿನೇಶ್ ಪೋಗಾಟ್ ಅವರ ತಿರಸ್ಕೃತಗೊಂಡಿರೋದಕ್ಕೆ ಇವತ್ತು ಇವರು ಸಂಭ್ರಮಾಚರಣೆಯನ್ನ ಮಾಡ್ತಾ ಇದ್ದಾರೆ. ಮತ್ತು ದೇಶದಲ್ಲಿ ಒಂದು ಅತ್ಯಾಚಾರಕ್ಕೆ ಒಳಗಾಗಿರುವಂತಹ ಹೆಣ್ಣು ಮಗಳು ಅತ್ಯಾಚಾರಿ ಮೇಲೆ ಕಂಪ್ಲೇಂಟ್ ಕೊಡ್ತಾಳೆ, ಆತನ ವಿರುದ್ಧ ಹೋರಾಟ ಮಾಡ್ತಾರೆ, ಆತ ಜೈಲ್ಗೂ ಸಹ ಹೋಗ್ತಾನೆ. ಆ ಅತ್ಯಾಚಾರದ ಕೇಸಲ್ಲಿ ಆ ಜೈಲ್ಗೆ ಹೋದಂತಹ ವ್ಯಕ್ತಿಗಳು ಹೊರಗಡೆ ಬಂದಂತಹ ಸಮಯದಲ್ಲಿ ಸಿಹಿಯನ್ನ ಹಂಚಿ ಸಂಭ್ರಮಾಚರಣೆಯನ್ನ ಮಾಡ್ತಾರೆ ಅಂತ ಹೇಳಿದ್ರೆ ದೇಶ ಇವತ್ತು ಯಾವ ಮಟ್ಟಕ್ಕೆ ಹೋಗ್ತಾ ಇದೆ ಅನ್ನೋದನ್ನ ನಾವು ನೋಡ್ಬೇಕಾಗುತ್ತೆ. ಬಹುಶಃ ಇವ್ರು ಯಾರೂ ಸಹ ಹೆಣ್ಣು ಮಕ್ಕಳ ಜೊತೆಯಲ್ಲಿ ಹುಟ್ಟಿಲ್ಲ, ಬೆಳೆದಿಲ್ಲ ಅನ್ಸುತ್ತೆ. ಇವಳಿಗೆ ಜನ್ಮವನ್ನ ತನ್ನ ತಾಯಿ ಕೊಟ್ಟಿಲ್ಲ, ಯಾವುದೋ ಒಂದು ಜೆರಾಕ್ಸ್ ಮಿಷಿನ್ ಅಲ್ಲಿ ಬಂದಿರೋಂಥ ವ್ಯಕ್ತಿಗಳು ಅನ್ಸುತ್ತೆ ಇವರೆಲ್ಲ. ಇವರನ್ನ ಹೆತ್ತವಳು ಒಬ್ಳು ತಾಯಿ ಅನ್ನೋದನ್ನ ಮರ್ತಿದ್ದಾಳೆ. ಇವ್ರ ಜೊತೆಯಲ್ಲಿ ಅಕ್ಕ ತಂಗಿ ಯಾರೂ ಸಹ ಇಲ್ವೇನೋ. ಒಂದು ವೇಳೆ ಅಕ್ಕ ತಂಗಿ ತಾಯಂದಿರ ಜೊತೆಯಲ್ಲಿ ಈ ತರದ ಲೈಂಗಿಕ ದೌರ್ಜನ್ಯಗಳು, ಲೈಂಗಿಕ ಪ್ರಕ್ರಿಯೆಗಳು ನಡೆದಂತಹ ಸಮಯದಲ್ಲಿ ಬಹುಶಃ ಇವರು ಅದನ್ನು ಸಂಭ್ರಮಿಸಬಹುದು. ಯಾಕಂತ ಹೇಳಿದ್ರೆ, ಒಂದು ಹೆಣ್ಣಿಗೆ ಗೌರವ ಕೊಡದೇ ಇರುವಂತವನು, ಒಂದು ಹೆಣ್ಣಿಗೆ ಸ್ಥಾನಮಾನ ಕೊಡದೇ ಇರುವಂತವನು, ಒಂದು ಹೆಣ್ಣಿನ ವಿಚಾರದಲ್ಲಿ ಆಗ್ತಿರ್ತಕ್ಕಂತಹ ದೌರ್ಜನ್ಯ, ದಬ್ಬಾಳಿಕೆಗಳು, ಈ ಅತ್ಯಾಚಾರಗಳು ಇವನ್ನೆಲ್ಲವನ್ನು ಖಂಡಿಸದೆ ಆ ವಿಚಾರವನ್ನ ಮುಂದಿಟ್ಕೊಂಡು ಈ ರಾಜಕಾರಣಿಗಳ ಬೂಟ್ ನೆಕ್ತಾ ಅವರ ಚೇಲಾಗಳ ತರ ಬಕೆಟ್ ಹಿಡ್ಕೊಂಡು ಓಡಾಡುವಂತಹ ಇಂತಹ ವ್ಯಕ್ತಿಗಳಿಗೆ ಇನ್ನೇನ್ ಹೇಳ್ಬೇಕು ಹೇಳಿ? ಇನ್ನು ಇದಕ್ಕಿಂತ ದೊಡ್ಡದಾಗಿ ಏನನ್ನ ಮಾತಾಡ್ಬೇಕು ಹೇಳಬೇಕು ಅಂತ ಅನ್ನಿಸ್ತದೆ, ಬಟ್ ಹೇಳೋದಕ್ಕೆ ಆಗೋದಿಲ್ಲ. ನಮಗೂ ಸಹ ಇತಿಮಿತಿ ಇದೆ, ಲಿಮಿಟೇಷನ್ ಅನ್ನೋದಿದೆ. ಹಾಗಾಗಿ ಎಷ್ಟನ್ನ ಮಾತಾಡ್ಬೇಕು, ಎಷ್ಟನ್ನ ಹೇಳ್ಬೇಕು ಅಷ್ಟನ್ನೇ ಹೇಳ್ತಾ ಹೋಗ್ತಿದ್ದೀನಿ ವೀಕ್ಷಕರೇ. ತುಂಬಾ ಮನಸ್ಸಿಗೆ ನೋವಾಗುತ್ತೆ, ಬೇಜಾರಾಗುತ್ತೆ. ಎಷ್ಟು ಅತ್ಯಾಚಾರಗಳು, ಎಷ್ಟು ಲೈಂಗಿಕ ದೌರ್ಜನ್ಯಗಳ ಪ್ರಕರಣಗಳು ನಮ್ಮ ದೇಶದಲ್ಲಿ ಪ್ರತಿನಿತ್ಯ ಆಗ್ತಾ ಇದೆ. ಆ ಒಂದು ಲಿಸ್ಟ್ ನಲ್ಲಿ ಈ ವಿನೇಶ್ ಪೋಗಾಟ್ ಕೂಡ ಒಬ್ಳು. ಅವತ್ತು ವಿನೇಶ್ ಪೋಗಾಟ್ ಅವರ ಜೀವನದಲ್ಲಿ ನಡೆದಿದ್ದು ಇದೆ. ಇಂತಹ ಲೈಂಗಿಕ ದೌರ್ಜನ್ಯಗಳನ್ನ ಬಿಜೆಪಿ ಪಕ್ಷದ ಒಬ್ಬ ಸಂಸದ ಮಾಡ್ತಾ ಇದ್ದಾನೆ, ಇವನು ನಮಗೆ ಲೈಂಗಿಕವಾಗಿ ಬಹಳ ಕಿರುಕುಳವನ್ನ ಕೊಡ್ತಾ ಇದ್ದಾನೆ ಅನ್ನುವಂತಹ ಬಹುದೊಡ್ಡ ಮಟ್ಟದ ಒಂದು ಧ್ವನಿಯನ್ನ ಎತ್ತಿದಂತಹ ಆ ಹೆಣ್ಣು ಹುಲಿ ಬೇರೆ ಯಾರು ಅಲ್ಲ, ಇದೇ ವಿನೇಶ್ ಪೋಗಾಟ್. ಇವತ್ತು ಆ ಹೆಣ್ಣು ಮಗಳು ಒಲಿಂಪಿಕ್ ನಂತಹ ಕ್ರೀಡಾ ಸ್ಪರ್ಧೆಯಿಂದ ಹೊರಗಡೆ ಬಂದಿರೋದನ್ನ ಇವರು ಸಂಭ್ರಮಾಚರಣೆ ಮಾಡ್ತಾ ಇದ್ದಾರೆ. ನಾಚಿಕೆ ಆಗ್ಬೇಕು ನಿಮ್ಗೆ. ಇದು ಆಗಿರೋದು ವಿನೇಶ್ ಪೋಗಾಟ್ಗೆ ಅವಮಾನ ಅಲ್ಲ, ಇಡೀ ದೇಶಕ್ಕೆ ಆದಂತಹ ಅವಮಾನ. ಇಡೀ ದೇಶವೇ ಆಕ್ರಂದನದಲ್ಲಿದೆ, ಇಡೀ ದೇಶವೇ ನೋವಿನಲ್ಲಿದೆ. ಒಂದು ವಿಚಾರವನ್ನ ನಿಮ್ಗೆ ಹೇಳಕ್ ಬಯಸ್ತೀನಿ, ವಿನೇಶ್ ಪೋಗಾಟ್ ಅವರು ಸೋತಿಲ್ಲ, ಚೆನ್ನಾಗಿ ಜ್ಞಾಪನ ಇಟ್ಕೊಳ್ಳಿ. ವಿನೇಶ್ ಪೋಗಾಟ್ ಅವರನ್ನ ತಿರಸ್ಕಾರ ಮಾಡಿದ್ದಾರೆ. 50 ಕೆಜಿಯ ವಿಭಾಗದಲ್ಲಿ ತೂಕದ ವಿಚಾರದಲ್ಲಿ 100 ಗ್ರಾಂ ಹೆಚ್ಚಳ ಇದ್ದಾರೆ ಅನ್ನೋ ಕಾರಣಕ್ಕೋಸ್ಕರ ಅವ್ರನ್ನ ತಿರಸ್ಕಾರ ಮಾಡಿರುವಂತದ್ದು. ಆ ಹೆಣ್ಣು ಮಗಳು ಎಂತೆಂತ ಕ್ರೀಡಾಪಟುಗಳನ್ನ, ಎದುರಾಳಿಗಳನ್ನ ಮಣ್ಣು ಮುಕ್ಕಿಸ್ತಾ ಫೈನಲ್ ಪಂದ್ಯವನ್ನ ತಲುಪಿದ್ದಾರೆ ಗೊತ್ತಾ? ದೊಡ್ಡ ದೊಡ್ಡ ದಿಗ್ಗಜ ಕ್ರೀಡಾಪಟುಗಳನ್ನ ಮಣ್ಣು ಮುಗಿಸಿ ಫೈನಲ್ ಬಂದಿರುವಂತ ಹೆಣ್ಣು ಮಗಳು. ಆಕೆ ಸೋತಿದ್ರೆ ನಮಗೆ ಬೇಜಾರಾಗ್ತಿರಲಿಲ್ಲ, ಆದ್ರೆ ಆ ಹೆಣ್ಣು ಮಗಳನ್ನ ತಿರಸ್ಕಾರ ಮಾಡಿದಾರಲ್ಲ, ಅದು ನಮಗೆ ಆಗಿರುವಂತಹ ನೋವು. ಸಾಕಷ್ಟು ನೋವುಗಳನ್ನ, ಹಿಂಸೆಗಳನ್ನ ಅನುಭವಿಸ್ಕೊಂಡು ಜೀವನದಲ್ಲಿ ಏನೋ ಒಂದು ಸಾಧನೆ ಮಾಡ್ಬೇಕು, ನನ್ನ ದೇಶಕ್ಕೆ ಚಿನ್ನದ ಪದಕವನ್ನ ತರಬೇಕು ಅಂತ ಹೊರಟಂತ ಆ ಹೆಣ್ಣು ಮಗಳಿಗೆ ಇವತ್ತು ಆಗಿರೋದ್ ನೋಡಿದ್ರೆ ನಿಜಕ್ಕೂ ಬಹಳ ಬೇಸರ ಆಗುತ್ತೆ ಸ್ನೇಹಿತರೆ. ನಮಗಳಿಗೆ ಇಷ್ಟೊಂದು ಬೇಸರ ಆಗ್ತಿದೆ ಅಂತ ಹೇಳಿದ್ರೆ ಆ ಹೆಣ್ಣು ಮಗಳ ಪರಿಶ್ರಮ ಏನಿತ್ತು, ಆ ಒಂದು ಮಟ್ಟಕ್ಕೆ ಹೋಗ್ಬೇಕು, ಆ ವೇದಿಕೆಯಲ್ಲಿ ರಾರಾಜಿಸ್ಬೇಕು, ಅಬ್ಬರಿಸ್ಬೇಕು ಅನ್ನುವಂತಹ ಎಲ್ಲ ಪ್ರಯತ್ನಗಳಲ್ಲೂ ಆಕೆ ಯಶಸ್ಸನ್ನ ಕಂಡಿದ್ಲು. ಇನ್ನೊಂದೇ ಒಂದು ಮೆಟ್ಲು, ಒಂದೇ ಒಂದು ಮೆಟ್ಲು ಇತ್ತು ಅಷ್ಟೇ, ಆ ಒಂದು ಚಿನ್ನದ ಪದಕವನ್ನ ತನ್ನ ದೇಶಕ್ಕೆ ತರುವಂತ ಆಸೆಯಲ್ಲಿ ಆ ಒಂದೇ ಒಂದು ಮೆಟ್ಟಲನ್ನ ಎಡವಿದ್ದಾಳೆ ನಮ್ಮ ಹೆಣ್ಣು ಮಗಳು ಅಂತ ಅಂದಾಗ ಆಕೆ ಮನಸ್ಸಿಗೆ ಯಾವ ರೀತಿಯಾದ ಆಘಾತ ಆಗಿರ್ಬೋದು, ಎಷ್ಟು ನೋವಾಗಿರ್ಬೋದು. ಆ ಒಂದು ನೋವನ್ನ ಇವತ್ತು ನಮ್ಮ ದೇಶದಲ್ಲಿ ಕೆಲವು ಕಿಡಿಗೇಡಿಗಳು, ಈ ಅಂಧಭಕ್ತರು ಸಂಭ್ರಮಿಸ್ತಾ ಇದ್ದಾರೆ. ವಿನೇಶ್ ಪೋಗಾಟ್ ಅವರ ಪರಿಶ್ರಮ ವ್ಯರ್ಥ ಆಗ್ಬಾರ್ದು. ಅವರಿಗೆ ಫೈನಲ್ ನಲ್ಲಿ ತಿರಸ್ಕಾರ ಮಾಡಿದಂತಹ ಸಂಸ್ಥೆಯ ತನಿಖೆ ಆಗ್ಬೇಕು. ಪ್ರಧಾನಮಂತ್ರಿಗಳು ಈ ಒಂದು ತನಿಖೆಗೆ ಆಗ್ರಹವನ್ನ ನೀಡಬೇಕು. ಇಲ್ಲಿ ಏನಾಗಿದೆ ಸತ್ಯ ಸತ್ಯತೆಗಳನ್ನ ಹೊರತೆಗಿಬೇಕು ಅಂತ ಮನವಿಯನ್ನ ಮಾಡ್ತಾ ವಿನೇಶ್ ಪೋಗಾಟ್ ಅವರಿಗೆ ಈ ಎಲ್ಲ ನೋವುಗಳನ್ನ ಭರಿಸುವಂತಹ ಶಕ್ತಿ ನೀಡಲಿ. ಮುಂದಿನ ದಿನಗಳಲ್ಲಿ ಎಲ್ಲಾ ತಯಾರಿಗಳನ್ನ ಮಾಡಿಕೊಂಡು ಯಾವುದೇ ಎಡವಟ್ಟು ಆಗದಂಗೆ ನಮ್ಮ ದೇಶಕ್ಕೆ ಚಿನ್ನದ ಪದಕವನ್ನ ಈ ಹೆಣ್ಣು ಮಗಳು ತರಲಿ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮವನ್ನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.